ನಂಬಿಕೆಯಲ್ಲಿ ಯಾವ್ದಾದ್ರು ಒಂದು ಕ್ಷೇತ್ರ ಇರ್ತಕ್ಕಂಥ ಕ್ಷೇತ್ರ ಅಂತ
ಆ ಸಂತೋಷ್ ಲಾಡ್ ಒಬ್ನವನು ಹುಚ್ಚಿನಲ್ಲಿ ಇಲ್ಲೊಬ್ರು ಇದ್ರೆ ಚಿಕ್ಕಬಳ್ಳಾಪುರದಲ್ಲಿ ಅಲ್ಲೊಬ್ರು ಅವ್ರೆ.
ದುಡ್ಡು ಕಾಸು ಏನು ಎಕ್ಸ್ಪೆಕ್ಟ್ ಮಾಡ್ದಿರ ದುಡ್ಡುಗಳು ಕೊಟ್ಟೆ ಗೆಲ್ಸ್ತಕ್ಕಂಥ ನಿದರ್ಶನನೇ ಇಲ್ಲಿದೆ.
ಎನ್ ಡಿ ಅಭ್ಯರ್ಥಿಯಾಗಿ ಸೀಕಲ್ ರಾಮಚಂದ್ರ ಗೌಡರು ಬರ್ಬೇಕಾ, ಇಲ್ಲಾಂದ್ರೆ ಇರ್ತಕ್ಕಂಥ ರವಣ್ಣರ್ ಬರ್ಬೇಕಾ?
ಸ್ವಾಭಿಮಾನ ಕ್ಷೇತ್ರ. ರಾಜಣ್ಣವರು ಯಾರು ಒಬ್ಬರಿಗೆ ದುಡ್ಡು ಕೊಟ್ಟು ರಾಜಕಾರಣ ಮಾಡಿದವರಲ್ಲ.
ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ.
ಕಾಲಿಗೆ ಚಕ್ರ ಕಟ್ಕೊಂಡು ನಮ್ಮ ಪಕ್ಷನ ಈ ಸರಿ ಶಿಡ್ಲಘಟ್ಟದಲ್ಲಿ ಮೊದಲನೇ ಆದ್ಯತೆಗೆ ಕೆಲಸ ಕೆಲಸ ಕೊಟ್ಟ
ಒಂದೇ ಒಂದಿನ ಅಧಿಕಾರದಲ್ಲಿ ಕುತ್ಕೊಂತ ಇಲ್ಲ, ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗ್ತಾ ಇದ್ರಿ. ಮಾನ ಮರ್ಯಾದೆ ಇದ್ರೆ
ಎಲ್ಲೋ ಅಲ್ಲೋ ಇಲ್ಲೋ ಸ್ವಲ್ಪ ಕಾಂಗ್ರೆಸ್ ಮೊಳಕೆ ಇದೆ.
ಜೆಡಿಎಸ್ ಪಕ್ಷ ಇರ್ಬೋದು, ಭಾರತೀಯ ಜನತಾ ಪಾರ್ಟಿ ಇರ್ಬೋದು.
ಆ ಕಾಂಗ್ರೆಸ್ ಗಿಡ ಕಿತ್ತು ಹಾಕ್ತಕ್ಕಂಥ ಕೆಲಸ ಇವತ್ತು ನಾವಿವತ್ತು ಈ ಶಿಡ್ಲಘಟ್ಟದಲ್ಲಿ ಕೂಡ ಮಾಡಬೇಕು.
ನಾವು ಹೇಳ್ಬಿಡ್ತೀವಿ ಸೀಕಲ್ ರಾಮಚಂದ್ರ ಗೌಡ್ರೆ next M L A candidate ಅಂತ. ಜನ ತೂಚಿ ಅಂತ ಮುಗಿತಾ ಇದ್ರೇನು
ಸಾಕಷ್ಟು ಹಳ್ಳಿಗಳಿಗೆ ಇದುವರೆಗೂ ಇನ್ನ ರಸ್ತೆಗಳು ಇಲ್ಲ. ಮೊನ್ನೆ ನಾನು ಎಸ್ ಗಣಿಗೆ ಹೋಗ್ಬೇಕಂತ ಹೇಳಿದ್ರೆ ಗಡಿ ಮಿಂಚಣಿ ಒಳಗಡೆ ಹೋಗ್ಬೇಕಾದ್ರೆ ಎಲ್ಲ ರೋಡ್ ಒಳಗಡೆಗೆ ಕತ್ತಾಳೆಗಳು ಮುಳ್ಳುಗಳು ಇನ್ನ ದಾರಿಗೆ.
ಎಲ್ಲಾರು ಸೇರಿ ಡಿಸೈಡ್ ಮಾಡ್ತಾರೆ. ಆದ್ರೆ ಮೊದ್ಲೇ ಡಿಸೈಡ್ ಮಾಡೋದು, ಮೊದ್ಲೇ ಹೇಳೋದು ತಪ್ಪಲ್ವಾ? ವಿಧಾನಸಭಾ ಚುನಾವಣೆ ಇನ್ನು ಎರಡೂವರೆ ವರ್ಷ ಐತೆ.
ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೇರು ಸಮೇತ ಕಿತ್ತು ಹಾಕಬೇಕು, ಸೀಕಲ್ ರಾಮಚಂದ್ರಗೌಡ ಸ್ಫೋಟಕ ಹೇಳಿಕೆ. ಬಿಜೆಪಿ ಪಕ್ಷದ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಮಾತನಾಡಿ, ಶಿಡ್ಲಘಟ್ಟದಲ್ಲಿರುವ ಕಾಂಗ್ರೆಸ್ ಮೊಳಕೆಯನ್ನು ಬೇರು ಸಮೇತ ಕಿತ್ತು ಹಾಕುತ್ತೇವೆ ಎಂದು ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ದಿಬ್ಬೂರಹಳ್ಳಿ ಗ್ರಾಮದ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ವೇದಿಕೆಯಲ್ಲಿ ನಡೆದ ಬಿಜೆಪಿ ಸಂಘಟನಾ ಪರ್ವ ಹಾಗೂ ಅಭಿನಂದನಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಶಿಡ್ಲಘಟ್ಟದಲ್ಲಿ ಇರುವ ಇಲ್ಲಿನ ಜನರು ನಂಬಿಕೆಯಿಂದ ಮತ ಹಾಕುತ್ತಾರೆ. ಆದರೆ ಈ ಕ್ಷೇತ್ರ ಹಿಂದುಳಿದಿದೆ, ಅಭಿವೃದ್ಧಿ ಕಂಡಿಲ್ಲ. ಬಿಜೆಪಿ ಈಗ ದೇಶಾದ್ಯಂತ ಪ್ರಬಲವಾಗಿದೆ. ಕಾಂಗ್ರೆಸ್ ದೇಶದಲ್ಲಿ ಅಲ್ಲಲ್ಲಿ ಒಂದು ಮೊಳಕೆಯಂತೆ ಉಳಿದಿದೆ. ಶಿಡ್ಲಘಟ್ಟದಲ್ಲೂ ಸಹ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೇರು ಸಮೇತ ಕಿತ್ತು ಹಾಕಬೇಕು ಎಂದು ಹೇಳಿದರು.
ಇವತ್ತು ಇಲ್ಲಿ ಏನು ನೆಲೆ ಬಿದ್ದಿರ್ತಕ್ಕಂಥ ವಾಸಿ ನೆಲವಾಸಿ ಇರ್ತಕ್ಕಂಥ ಕಾಂಗ್ರೆಸ್ ತಳಮಟ್ಟದಿಂದ ಅವತ್ತಿಂದ ನಮ್ಮ ಲೀಡರ್ಗಳು ನಮ್ಮ ಒಂದ್ಸರಿ ನಂಬಿದ್ರೆ ನಂಬಿಕೆಯಲ್ಲಿ ಯಾವ್ದಾದ್ರು ಒಂದು ಕ್ಷೇತ್ರ ಇರ್ತಕ್ಕಂಥ ಕ್ಷೇತ್ರ ಅಂತ ಹೇಳಿದ್ರೆ ದುಡ್ಡು ಕಾಸು ಏನು ಎಕ್ಸ್ಪೆಕ್ಟ್ ಮಾಡ್ದಿರ ದುಡ್ಡುಗಳು ಕೊಟ್ಟು ಗೆಲ್ಸ್ತಕ್ಕಂಥ ನಿದರ್ಶನನೇ ಇಲ್ಲಿದೆ. ಈ ಕ್ಷೇತ್ರದಲ್ಲಿ ದುಡ್ಡು ಕೊಟ್ಟು ಗೆಲ್ಸಿರ್ತಕ್ಕಂಥ ನಿದರ್ಶನ ನಿಮ್ಮ ಮುಂದೆ ಇದೆ. ರಾಜಣ್ಣವರು ಯಾರು ಒಬ್ಬರಿಗೆ ದುಡ್ಡು ಕೊಟ್ಟು ರಾಜಕಾರಣ ಮಾಡಿದವರಲ್ಲ. ಆ ತರ ಕ್ಷೇತ್ರ ಈ ಕ್ಷೇತ್ರ, ಸ್ವಾಭಿಮಾನ ಕ್ಷೇತ್ರ. ಈ ಕ್ಷೇತ್ರ ಅಡಿಪಾಯಿಗೆ ಬಿದ್ದೋಗ್ಬಿಡಿ, ಹಿಂದೆ ಬಿದ್ದೋಗ್ಬಿಡಿ ಜಿಲ್ಲೆ. ಯಾವ ಅಭಿವೃದ್ಧಿ ಕಾರ್ಯಕ್ರಮಗಳು ಇಲ್ಲ. ಸಾಕಷ್ಟು ಹಳ್ಳಿಗಳಿಗೆ ಇದುವರೆಗೂ ಇನ್ನ ರಸ್ತೆಗಳು ಇಲ್ಲ. ಮೊನ್ನೆ ನಾನು ಎಸ್ ಗಣಿಗೆ ಹೋಗ್ಬೇಕಂತ ಹೇಳಿದ್ರೆ ಗಡಿ ಮಿಂಚಣಿ ಒಳಗಡೆ ಹೋಗ್ಬೇಕಾದ್ರೆ ಎಲ್ಲ ರೋಡ್ ಒಳಗಡೆಗೆ ಕತ್ತಾಳೆಗಳು ಮುಳ್ಳುಗಳು ಇನ್ನ ದಾರಿಗೆ, ಅದು ಕೂಡ ಕ್ಲೀನ್ ಮಾಡಿಲ್ಲ, ಅದು ಗುಂಡಿಗಳು ಕೂಡ ಮುಚ್ಚಿಲ್ಲ. ಆಗ್ತಕ್ಕಂಥ ಪರಿಸ್ಥಿತಿ ನಮ್ಮ ಈ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥದ್ದು. ನನ್ನ ಒಂದೇ ಧ್ಯೇಯ, ದೇಶದಲ್ಲಿ ಒಂದು ಎರಡು ಇರ್ತಕ್ಕಂಥ ಎಂ ಪಿ ಬಿಜೆಪಿಯಲ್ಲಿ ಇವತ್ತು ನಮ್ಮ ಇಡೀ ದೇಶ ಕೇಸರಿಮಯ ಆಗಿದೆ, ಬಿಜೆಪಿ ಆಗಿದೆ. ಎಲ್ಲೋ ಅಲ್ಲೋ ಇಲ್ಲೋ ಸ್ವಲ್ಪ ಕಾಂಗ್ರೆಸ್ ಮೊಳಕೆ ಇದೆ. ಆ ಕಾಂಗ್ರೆಸ್ ಗಿಡ ಕಿತ್ತು ಹಾಕ್ತಕ್ಕಂಥ ಕೆಲಸ ಇವತ್ತು ನಾವಿವತ್ತು ಈ ಶಿಡ್ಲಘಟ್ಟದಲ್ಲಿ ಕೂಡ ಮಾಡಬೇಕು.
ಮಾಜಿ ಸಂಸದ ಎಂ ಮುನುಸ್ವಾಮಿ ಅವರು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಸೀಕಲ್ ರಾಮಚಂದ್ರಗೌಡ ಅವರು ಅಭ್ಯರ್ಥಿಯಾಗುತ್ತಾರೆ ಎಂದು ಘೋಷಿಸಿದರು. ಅವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾತನಾಡಿ, ಗ್ಯಾರಂಟಿಗಳ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದು ಈಗ ಜನರ ಮೇಲೆ ಬೆಲೆ ಏರಿಕೆ ಮಾಡಿ ಭಾರವನ್ನೆತ್ತಿಸುತ್ತಿದೆ ಎಂದು ಆರೋಪಿಸಿದರು.
ಜೆಡಿಎಸ್ ಪಕ್ಷ ಇರ್ಬೋದು, ಭಾರತೀಯ ಜನತಾ ಪಾರ್ಟಿ ಇರ್ಬೋದು. ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಅವರವ್ರ ಪಕ್ಷದ ಮುಖಂಡರುಗಳನ್ನ ಹೆಸರು ಹೇಳ್ಕೊಂಡು ಅವರವ್ರ ಪಕ್ಷದ ಅಭ್ಯರ್ಥಿಗಳನ್ನ ಹೆಸರು ಹೇಳ್ಕೊಂಡು ಹೋಗಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಅದ್ರ ಹೈಕಮಾಂಡ್ ಏನ್ ತೀರ್ಮಾನ ಮಾಡಿಲ್ಲ. ವಿಧಾನಸಭಾ ಚುನಾವಣೆ ಇನ್ನು ಎರಡೂವರೆ ವರ್ಷ ಐತೆ. ಎರಡೂವರೆ ವರ್ಷ ಇದ್ದಂತ ಸಂದರ್ಭದಲ್ಲಿ ಎನ್ ಡಿ ಎ ಅಭ್ಯರ್ಥಿಯಾಗಿ ಸೀಕಲ್ ರಾಮಚಂದ್ರ ಗೌಡರು ಬರ್ಬೇಕಾ, ಇಲ್ಲಾಂದ್ರೆ ಇರ್ತಕ್ಕಂಥ ರವಣ್ಣರ್ ಬರ್ಬೇಕಂತ ಹೇಳಿ ಪಕ್ಷದ ಹೈಕಮಾಂಡ್ ಅವರು, ಕುಮಾರಣ್ಣವರು, ನಮ್ಮ ವಿಜೇಂದ್ರಣ್ಣವರು, ನಮ್ಮ ನಡ್ಡಾಜಿಯವರು, ನಮ್ಮ ಅಶೋಕ್ ಅಣ್ಣವರು ಎಲ್ಲಾರು ಸೇರಿ, ನಮ್ಮ ಚಿಕ್ಕಬಳ್ಳಾಪುರ ಸುಧಾಕರ್ ಅಣ್ಣವರು ಎಲ್ಲಾರು ಎಂ ಪಿ ಎಲ್ಲಾರು ಸೇರಿ ಡಿಸೈಡ್ ಮಾಡ್ತಾರೆ. ಆದ್ರೆ ಮೊದ್ಲೇ ಡಿಸೈಡ್ ಮಾಡೋದು ಮೊದ್ಲೇ ಹೇಳೋದು ತಪ್ಪಲ್ವಾ? ಹಂಗಾಗಿ ಅವ್ರು ಹೇಳ್ಬಿಟ್ಟಿದ್ದಾರೆ, ಇರ್ಲಿ ಪರವಾಗಿಲ್ಲ, ನಾವು ಹೇಳ್ಬಿಡ್ತೀವಿ ಸೀಕಲ್ ರಾಮಚಂದ್ರ ಗೌಡ್ರೆ next M L A candidate ಅಂತ. ಏನ್ ತಪ್ಪೇನಿಲ್ಲಲ್ಲ. ಹಂಗಾಗಿ ನಾವ್ ಎನ್ ಡಿ ಎ ಇರತಕ್ಕಂಥ ಸಂದರ್ಭದಲ್ಲಿ ಯಾರಾದ್ರೂ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಂತ ಸಂದರ್ಭದಲ್ಲಿ ನಾವು ಸ್ವಲ್ಪ ನೋಡ್ಕೊಂಡು ಮಾತಾಡ್ಬೇಕು. ಯಾಕಂದ್ರೆ ಎಲ್ಲಾರು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೇನೆ ಇಲ್ಲಿ ಎನ್ ಡಿ ಎ ಅಭ್ಯರ್ಥಿ ಗೆಲ್ಲಕ್ಕಾಗೋದು. ಹಂಗಾಗಿ ಅವ್ರವ್ರ ಪಕ್ಷದ ಅಭಿಮಾನ ಅವ್ರಿಗಿದ್ದೇ ಇರುತ್ತೆ, ಅದಿರ್ಬೇಕು. ಅದ್ರ ಜೊತೆಲಿ ನಾವೇನ್ ಮಾಡ್ಬೇಕಂದ್ರೆ, ಈಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ನಿಮ್ಗೆಲ್ಲ ಗೊತ್ತು. ಎಲ್ಲ ಗ್ಯಾರಂಟಿಗಳು ಅಂತ ಹೇಳಿದಾದ್ಮೇಲೆ ಎಷ್ಟೊಂದ್ ಜನ ಓಟ್ ಹಾಕ್ಬಿಟ್ಟಿದ್ರು. ಏನೋ ಕೊಡ್ತಾವ್ರಪ್ಪ, ಏನೋ ಮನೆಗೆ ಎಲ್ಲಾರ್ಗೂ ಸೇರಿದ್ರೆ ಐದ್ ಜನ ಇದ್ರೆ ಒಂದ್ ಹತ್ತು ಸಾವಿರ ರೂಪಾಯಿ ಬಂದ್ಬಿಡ್ತದೆ, ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಜೀವನ ಮಾಡ್ಬೋದಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ. ಅವ್ರಿಗೆ ಗೊತ್ತಿಲ್ಲ, ಎಣ್ಣೆಯಿಂದ ಹಿಡಿದು ದೀಪಕ್ಕೆ ಹಾಕೋ ಎಣ್ಣೆ, ಈ ಎಣ್ಣೆಯಿಂದ ಹಿಡಿದು, ನೀರಿಂದ ಹಿಡಿದು, ಕರೆಂಟ್ ಬಿಲ್ ಇಂದ ಹಿಡಿದು, ಪೆಟ್ರೋಲ್ ಇಂದ ಹಿಡಿದು, ಡೀಸೆಲ್ ಇಂದ ಹಿಡಿದು, ತರಕಾರಿಯಿಂದ ಹಿಡಿದು, ಇಲ್ಲಿ ಬೀದಿ ಬದಿಯಲ್ಲಿ ಏನು ತರಕಾರಿ ಇನ್ನೊಂದು ಮತ್ತೊಂದು ಫೋನ್ ಪೇ ಇಟ್ಕೊಂಡು ಇದ್ರ ಗಿರಾಕ್ರಣ ಅನ್ನೋ ಲೆಕ್ಕಾಚಾರ ಹೇಳ್ತಾರೆ. ಎಲ್ಲರಿಗೂ ರೇಟ್ ರೈಸ್ ಮಾಡಿ ಇವತ್ತು ಆ ಬೀದಿ ಬದಿಯಲ್ಲಿ ಇರ್ತಕ್ಕಂಥ ಅಂಗಡಿ.
ಅವ್ರಿಗೆ ಇಡೀ ಇಡೀ ಶಾಪ ಆಗ್ತಾ ಇದ್ದಾರೆ.
ಬಿಜೆಪಿ ಸಂಘಟನಾ ಪರ್ವ ಹಾಗೂ ಅಭಿನಂದನಾ ಸಮಾರಂಭದಲ್ಲಿ ನಾಯಕರ ಭಾಷಣಗಳಿಂದ ರಾಜಕೀಯವು ಗಂಭೀರ ಸ್ವರೂಪ ಪಡೆದುಕೊಂಡಿದ್ದು, ಮುಂದಿನ ದಿನಗಳಲ್ಲಿ ಇದು ಯಾವ ಸ್ವರೂಪ ಪಡೆದುಕೊಳ್ಳುತ್ತದೆ ಎಂದು ರಾಜಕೀಯ ವಲಯದಲ್ಲಿ ತೀವ್ರ ಕುತೂಹಲ ಕೆರಳಿಸಿದೆ. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ, ನಿಕಟಪೂರ್ವ ಅಧ್ಯಕ್ಷ ಸುರೇಂದ್ರ ಗೌಡ, ಆನೆಮಡುಗು ಮುರಳಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್, ಅರಕೆರೆ ಮುನಿರಾಜ್, ದಿಬ್ಬೂರಹಳ್ಳಿ ರಾಜಣ್ಣ, ಪ್ರಸಾದ್ ರೆಡ್ಡಿ, ಶಿವಾರೆಡ್ಡಿ, ಸಾದ್ಲಿ ತಿಪ್ಪಣ್ಣ, ಎಜೆ ನಾರಾಯಣಸ್ವಾಮಿ, ಸುಬ್ರಹ್ಮಣಿ, ವೈಎಂ ವೆಂಕಟೇಶ್, ನಾಗರಾಜ್, ವೆಂಕಟರಾಮರೆಡ್ಡಿ, ಸೋಮಶೇಖರ್, ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಗೊರಮಡುಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಬಂದ್ಬಿಟ್ರೆ ಬಹಿರಂಗವಾಗಿ ನಿಂತ್ಕೊಂಡ್ಬಿಡ್ಲಿ. ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಕರ್ನಾಟಕದಲ್ಲಿದ್ದಂತ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಸಾಹೇಬರು, ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ತಂದಿರ್ತಕ್ಕಂತ ಏನ್ ಹಣ ಇದೆ ಅದೇ ಇವತ್ತು ಗುದ್ಲಿ ಪೂಜೆಗಳು ನಡೀತಾ ಇರೋದು, ಇವತ್ತು ಕೆಲಸಗಳು ನಡೀತಾ ಇರೋದು. ಇವತ್ತೇನು ಮನೆ ಮನೆಗೂ ನಲ್ಲಿ ಮುಖಾಂತರ ನೀರು ಕೊಡ್ಬೇಕಂತೇಳಿ ನೀವು ನಮ್ಗೆ ಓಟ್ ಹಾಕಿ ಡೆಲ್ಲಿ ಕಳ್ಸಿದಾದ್ಮೇಲೆ ನಾವು ಎರಡ್ ಸಾವಿರದ ನೂರ ಎಂಬತ್ತು ಕೋಟಿ ಹಣವನ್ನ ಏನು ಜಲ್ ಜೀವನ್ ಮಿಷನ್ ಅಂತ ತಂದಿದ್ರೆ ಅದೇ ಇವತ್ತು ಮನೆ ಮನೆಗೂ ನಲ್ಲಿ ಮುಖಾಂತರ ನೀರು ಕೊಡ್ತಾ ಇರ್ತಕ್ಕಂಥದ್ದು. ಅವತ್ತು ಅಂತೂ ಬಸವರಾಜ ಬೊಮ್ಮಾಯಿರವ್ರ ಸರ್ಕಾರ ಅವ್ರದೇ ಶೇರು, ಈಗಿರ್ತಕ್ಕಂಥ ಸಿದ್ದರಾಮಯ್ಯ ಕೊಟ್ಟಿರ್ತಕ್ಕಂಥ ಶೇರ್ ಅಲ್ಲ. ನಾನು ಕಾಂಗ್ರೆಸ್ ಮುಖಂಡರಲ್ಲಿ ಕೇಳಕ್ಕೆ ಇಷ್ಟಪಡ್ತೀನಿ, ಸೆಂಟ್ರಲ್ ಗೌರ್ಮೆಂಟ್ ಇಂದ ಪ್ರತಿ ಪಂಚಾಯತಿಗೆ ಇಲ್ಲಿ ರಾಜಣ್ಣವರು ಸುಮಾರು ಜನ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು ಮುಖಂಡರುಗಳೆಲ್ಲ ಇದ್ದೀರಿ. ಟಾಯ್ಲೆಟ್ ಇಂದ ಹಿಡಿದು, ಬೀದಿ ದೀಪದಿಂದ ಹಿಡಿದು, ಚರಂಡಿಯಿಂದ ಹಿಡಿದು, ಕಾಂಕ್ರೀಟ್ ರಸ್ತೆಯಿಂದ ಹಿಡಿದು, ನಮ್ಮ ಅಂಗನವಾಡಿ ಕಟ್ಟದಲ್ಲಿ ಮಕ್ಕಳಿಗೆ ಬಿಸಿ ಊಟ ಹಾಕೋದ್ರಿಂದ ಹಿಡಿದು, ಹೆಣ್ಮಕ್ಳಿಗೆ ಪೌಷ್ಟಿಕ ಆಹಾರ ಕೊಡೋದ್ರಿಂದ ಹಿಡಿದು, ನಮ್ಮ ಗ್ಯಾಸ್ ಇಂದ ಹಿಡಿದು, ಆಯುಷ್ಮಾನ್ ಭಾರತ್ ಕಾರ್ಡ್ ಇಂದ ಹಿಡಿದು, ಕಿಸಾನ್ ಸನ್ಮಾನ್ ಯೋಜನೆಯಿಂದ ಹಿಡಿದು ಪ್ರತಿಯೊಂದನು ಇವತ್ತು ಸಮುದಾಯ ಭವನ ಇರ್ಬೋದು. ಇವತ್ತು ನಾವೇನು ಗ್ರಾಮ ಪಂಚಾಯತ್ ಕೆಲಸ ಮಾಡ್ತಾ ಇರ್ತಕ್ಕಂಥ ಸೆಕ್ರೆಟರಿಗಳಿಗೆ, ಬಿಲ್ ಕಲೆಕ್ಟರ್ಗಳಿಗೆ ಸಂಬಳ ಕೊಡೋದ್ರಿಂದ ಹಿಡಿದು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಹಣ, ರಾಜ್ಯ ಸರ್ಕಾರದಿಂದ ನೀವು ಪಂಚಾಯತಿಗಳಿಗೆ ಏನ್ ಹಣ ತಂದಿದ್ದೀರಿ ಸ್ವಲ್ಪ ಹೇಳ್ಬಿಡ್ರಿ. ಎಂಬತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರದಿಂದ ತರ್ತಾ ಇರ್ತಕ್ಕಂಥದ್ದು. ಇವರಿಲ್ಲ ಅಂತ ಹೇಳ್ಬಿಡ್ಲಿ ಬಂದು. ಅದು ಬಿಟ್ಟು ನಾನು ಅದ್ ಮಾಡಿದ್, ನಾನು ಇದ್ ಮಾಡಿದ್ದೀನಿ, ಅವು ಇವು ಅಂತ ಹೇಳ್ತಾರೆ. ಇವತ್ತೇನು ದಿಬ್ಬರಳ್ಳಿಯಿಂದ ಅಲ್ಲಿ ಏನು ರೋಡು ಅಗಲೀಕರಣ ಮಾಡ್ತಾ ಇದ್ದಾರೆ, ಅದೇನು ಡ್ರೈವ್ ಇದು ಮೋರಿಗಳು ಕಟ್ತಾ ಇದ್ದಾರೆ, ಅದನ್ನು ನಮ್ಮ ಕಾಲದಲ್ಲಿ ಸಿ ಎಸ್ ಆರ್ ಅಲ್ಲಿ ತಂದಿರ್ತಕ್ಕಂಥ ಹಣ, ಸಿ ಆರ್ ಎಫ್ ಅಲ್ಲಿ ತಂದಿರ್ತಕ್ಕಂಥ ಹಣ, ಮತ್ತೆ ನಮ್ಮ ರಾಜ್ಯ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ತಂದಿರ್ತಕ್ಕಂಥ ಹಣ. ಅದು ಬಿಟ್ಟು ನಾವು ತಂದಿದ್ದೀರಿ ಅಂತ ಹೇಳೋದಕ್ಕೆ ಏನು ಸಿಲ್ಕ್ ಬೋರ್ಡ್ ಇರ್ಬೋದು, ಹೂವಿನ ಮಾರುಕಟ್ಟೆ ಇರ್ಬೋದು, ಇದಕ್ಕೆಲ್ಲ ಹಣ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಆಗ ನಮ್ಮ ಸರ್ಕಾರ. ಇವರು ಯಾವುದೇ ರೀತಿಯಾದಂತಹ ಡೆವಲಪ್ಮೆಂಟ್ ಕೆಲಸಗಳನ್ನ ಮಾಡಿಲ್ಲ. ಇವರು ಏನ್ ಮಾಡಿದ್ರಂದ್ರೆ ಪ್ರತಿ ಇಲಾಖೆಯಲ್ಲೂ ಭ್ರಷ್ಟಾಚಾರ. ನಮ್ಮ ಎಸ್ ಸಿ ಅಭಿವೃದ್ಧಿ ನಿಗಮದಲ್ಲಿ ಸುಮಾರು ನೂರ ಎಂಬತ್ತೊಂಬತ್ತು ಕೋಟಿ ತೆಲಂಗಾಣಕ್ಕೆ ಬೇರೆ ಬೇರೆ ಭಾಗಕ್ಕೆ ಎಲೆಕ್ಷನ್ ಕಳಿಸಿ ಸಿಕ್ಕಾಕೊಂಡು ಸಿದ್ದರಾಮಯ್ಯನವರು ಹೇಳಿದ್ರು, ರೇ ನೂರ ಎಂಬತ್ತೊಂಬತ್ತು ಕೋಟಿ ಅಲ್ಲ ಎಂಬತ್ತೊಂಬತ್ತು ಕೋಟಿ ಅಷ್ಟೇ ಅಂತ ಹೇಳಿದ್ರು. ಅಂದ್ರೆ ನಮ್ಮಲ್ಲಿ ಯಾರಾದ್ರು ಒಂದೇನಾದ್ರು ಕಳ್ತನ ಮಾಡ್ಬಿಟ್ಟು ಇದೇ ನಾನು ಎಫ್ I R ಹಾಕಿದ್ರೆ, ಸಿದ್ದರಾಮಯ್ಯ ಮೇಲೆ ಎಫ್ I R ಹಾಕಿದ್ರೆ ನಾನು ಕಳ್ತನ ಮಾಡಿ ತಂದು ಕೊಟ್ಬಿಡ್ತೀನಿ ಅಂತ ಹೇಳಿದ್ರೆ ನೀವು ಎಫ್ I R ರದ್ದು ಮಾಡ್ತಾ ಇದ್ರ ಮೇಡಪ್ಪ? ಮಾಡ್ತಾ ಇಲ್ಲ. ಕಳ್ಳನ್ ಕಳ್ಳ ತಾನೆ. ಇವತ್ತು ಎಂಬತ್ತೊಂಬತ್ತು ಕೋಟಿ ಅಷ್ಟೇ ಹೋಗಿರೋದು, ವಾಪಸ್ ತಗೊಂಬರ್ತೀನಿ ಅಂದ್ರೆ ನಿನ್ ಕಳ್ಳ ತಾನೆ, ನಿನ್ ಮೇಲೆ ಎಫ್ I R ಆಗಿದೆ ಅಂದ್ರೆ ನೀನ್ ಜೈಲ್ಗೆ ಹೋಗ್ಬೇಕು ತಾನೆ. ಅದು ಬಿಟ್ಬಿಟ್ಟು ನೋಡೋಣ, ಕಾನೂನು ರೀತಿಯಲ್ಲಿ ಹೋರಾಟ ಮಾಡೋಣ, ಅದ್ ಮಾಡೋಣ, ಇದ್ ಮಾಡೋಣ ಅಂತ ಹಿಂದೆ ಇತ್ತು ಕಾಲ. ನಮ್ಮ ಮೇಲೆ ಏನಾದ್ರು ಆರೋಪ ಬಂದ್ರೆ ಅವತ್ತು ಸೆಂಟ್ರಲ್ ಮಿನಿಸ್ಟರ್ ಆಗಿರ್ಲಿ ಸ್ಟೇಟ್ ಮಿನಿಸ್ಟರ್ ಆಗ್ಲಿ ರಿಸೈನ್ ಕೊಟ್ಬಿಟ್ಟು ಆರೋಪ ಮುಕ್ತರಾದವ್ರಿಗೂ ನಾವು ಈ ಸ್ಥಾನದಲ್ಲಿ ಇರಲ್ಲ ಅಂತ ಹಿಂದೆ ಯಡಿಯೂರಪ್ಪ ರಿಸೈನ್ ಕೊಟ್ಬಿಟ್ಟು ಮತ್ತೆ ಅವ್ರು ಮುಕ್ತರಾಗಿದ್ದಾದ್ಮೇಲೆ ಮತ್ತೆ ಸಿಎಂ ಆದ್ರು. ಆದ್ರೆ ಈಗಿರ್ತಕ್ಕಂಥವ್ರು ಹದ್ನಾಲ್ಕು ಸೈಟ್ ಎಂ ಪಿ ಹೆಸರಲ್ಲಿ ತಗೊಂಡ್ರು, ಹೇ ಸುಮ್ಮನೆ ಬಂದ ವಾಪಸ್ ಆಮೇಲೆ ನೋಡೋಣ ಅಂದ್ರು. ವಿಜೇಂದ್ರ ಅಣ್ಣವ್ರ ಅಶೋಕ್ ಅಣ್ಣವ್ರ ನೇತೃತ್ವದಲ್ಲಿ ಪಾದಯಾತ್ರೆ ಮೈಸೂರಿಗೆ ಮಾಡಿದಾದ್ಮೇಲೆ ಅದನ್ನ ವಾಪಸ್ ಕೊಟ್ರು. ಅಂದ್ರೆ ಕಳ್ತನ ಮಾಡ್ಬಿಟ್ಟು ವಾಪಸ್ ತಗೊಂಡು ಕೊಟ್ಬಿಟ್ರೆ ಅವ್ರು ಕಳ್ಳರಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ತಿಳ್ಕೊಂಡವ್ರು. ಹಂಗಾರೆ ಪೊಲೀಸರ್ದು ಏನ್ ಕೆಲಸ? ಎಫ್ I R ಯಾಕೆ ಮಾಡ್ಬೇಕು ಅವರು? ಅದಕ್ಕೋಸ್ಕರ ಇವತ್ತು ಪ್ರತಿಯೊಂದು ಇಲಾಖೆಯಲ್ಲೂ ಭ್ರಷ್ಟಾಚಾರ. ಆ ಸಂತೋಷ್ ಲಾಡ್ ಒಬ್ನವರ ಹುಚ್ಚಿನಲ್ಲಿ ಇಲ್ಲೊಬ್ರು ಇದ್ರೆ ಚಿಕ್ಕಬಳ್ಳಾಪುರದಲ್ಲಿ ಅಲ್ಲೊಬ್ರು ಅವ್ರೆ. ಆ ಹೇಳ್ತಾ ಇರ್ತಾರೆ ಅವಾಗ ಅವಾಗ, ಅದು ಇದು ಇದು ಅಂತ. ಕಾರ್ಮಿಕ ಇಲಾಖೆಯಲ್ಲಿ ಕಾರ್ಮಿಕರು ಕೊಡಕ್ಕೆ ಆರ್ನೂರು ರೂಪಾಯಿ ರೇಟ್ ಇರ್ತಕ್ಕಂಥ ಕಿಟ್ ಕೊಟ್ರೆ ಅದನ್ನ ಎರಡು ಸಾವಿರದ ಆರ್ನೂರು ರೂಪಾಯಿ ರೇಟ್ ಮಾಡಿ ಬಿಲ್ ಮಾಡ್ಕೊಂಡಿರ್ತಕ್ಕಂಥ ಮಹಾನುಭಾವರ ಲಾಡು. ಯಾವ ಲಾಡು? ಸಂತೋಷ್ ಲಾಡು. ಅಂದ್ರೆ ಒಂದು ಕಿಟ್ಟಲ್ಲಿ ಒಂದು ಕಾರ್ಮಿಕರ ಮೇಲೆ ಎಷ್ಟಾಯ್ತು? ಎರಡು ಸಾವಿರ ರೂಪಾಯಿ ಹೊಡ್ಕೊಂಡವ್ರೆ ಅಂತ ಮಹಾನ್ ಮಂತ್ರಿಯಲ್ಲಿ. ಅದಾದ್ಮೇಲೆ ಎಸ್ ಸಿ ಜನಾಂಗದ ಡೆವಲಪ್ಮೆಂಟ್ಗೆ, ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಆ ಊರಲ್ಲಿ ಕುರಿ ಲೋನ್ ಕೊಡಕ್ಕೆ, ಹಸು ಲೋನ್ ಕೊಡಕ್ಕೆ, ಸಮುದಾಯವನ್ನು ಕಟ್ಟೋದಕ್ಕೆ, ಮಕ್ಕಳು ಹೊರದೇಶದಲ್ಲಿ ವಿದ್ಯಾಭ್ಯಾಸಕ್ಕೆ ಹೋಗೋದಕ್ಕೆ, ಸ್ಕಾಲರ್ಶಿಪ್ಗೆ, ಮನೆ ಕಟ್ಟೋದಕ್ಕೆ, ರಸ್ತೆ ಮಾಡೋದಕ್ಕೆ, ಚರಂಡಿ ಮಾಡೋದಕ್ಕೆ, ಇದಕ್ಕೆಲ್ಲ ಮೀಸಲಿಟ್ಟಿದ್ದಂತ ಮೂವತ್ತೆಂಟು ಸಾವಿರ ಕೋಟಿ ಹಣವನ್ನ S C P T S P ಹಣವನ್ನ ಅವರ ಗ್ಯಾರಂಟಿಗಳಿಗೋಸ್ಕರ ಬಳಸ್ಕೊಂಡಿರ್ತಕ್ಕಂಥ ದಲಿತ ವಿರೋಧಿ ಸಿದ್ದರಾಮಯ್ಯನವರು. ನಾನು ಅಹಿಂದ ಅಹಿಂದ ಅಂತಾರೆ. ಅಹಿಂದ ಅಂತ ಹೇಳೋದಕ್ಕೆ ನೀವು ನಾಲಾಯಕು, ನಾಲಾಯಕ್ ನೀವು. ಬರೀ ನೀವು ಒಂದು ಕಮ್ಯುನಿಟಿನ ಮೆಚ್ಚೋದಕ್ಕೆ ಮಾತ್ರ ನೀವು ಕಾಂಗ್ರೆಸ್ ಪಾರ್ಟಿ ಅಂತ ಹೇಳ್ತಾ ಇದ್ರಿ. ಅವರು ಕಳ್ತನ ಮಾಡಿದ್ರು ಡಿ ಜೆ ಹಳ್ಳಿ, ಕೆ ಜಿ ಹಳ್ಳಿಯಲ್ಲಿ ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ರು, ಹುಬ್ಳಿಯಲ್ಲಿ ಪೊಲೀಸರು ನಾವು ಹೊಡೆದ್ರೆ ಕೂಡ, ಮೈಸೂರಲ್ಲಿ ಪೊಲೀಸರು ಹೊಡೆದ್ರೆ ಕೂಡ ಏ ಅವ್ರು ನಮ್ ಬ್ರದರ್ಸ್ ಅಂತಾರೆ. ಏನ್ ನಾವು ಒಂದು ರಾಮಣ್ಣ ಒಂದು ಭಜನೆ ಮಾಡ್ಬೇಕಂದ್ರೆ, ಒಂದು ಮೆರವಣಿಗೆ ಮಾಡ್ಬೇಕಂದ್ರೆ ಇಲ್ಲಿ ಪರ್ಮಿಷನ್ ಬೇಕು. ಅವ್ರ ತಲ್ವಾರ್ಗಳು ಎತ್ಕೊಂಡು ರೋಡ್ಗಳಲ್ಲಿ ಓಡಾಡ್ಬೋದು, ಚಾಕುಗಳು ಹಾಕ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಅವ್ರು ಏನೇ ಮಾಡಿದ್ರು ರಾತ್ರಿ ಒಂದ್ ಗಂಟೆಗೆ ಅವ್ರ ಈಚೆ ಕಡೆ ಚಾಕು ಎತ್ಕೊಂಡ್ಬಂದ್ರೆ ಅವ್ರ ಅಮ್ಮನ್ ಬಂದು ಹೇಳ್ತಾರೆ, ನನ್ನ ಮಗನ ಕೊತ್ಮೀರಿ ಸೊಪ್ಪಾಗ ಮಾರಕ್ ಹೋಗಿದ್ದ ಅಂತ. ಒಂದ್ ಗಂಟೆನಾಗ ಯಾರು ಸಿದ್ದರಾಮಯ್ಯ ಅಂಗಡಿಗಿದ್ದ ಕೊತ್ಮೀರಿ ಸೊಪ್ಪೆ. ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ಇವರು ನಮ್ಮ ದೇಶದ ಪರವಾಗಿಲ್ಲ ಕಾಂಗ್ರೆಸ್ ಸರ್ಕಾರ. ಈ ದೇಶ ವಿರೋಧಿ ಚಟುವಟಿಕೆಗಳು ಯಾರ್ಯಾರು ಮಾಡ್ತಾರೋ ಅವ್ರ ಪರವಾಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ. ಇವತ್ತು ಕಾರ್ಗಿಲ್ ವಿಜಯ ದಿವಸ್.